ನೋಡಬೇಕು ಪೇರೆಂಟ್ಸ್ ಜೊತೆಗೆ, ಅದು ಬಹಳ ಮುಖ್ಯವಾಗಿರುವಂಥ ವಿಚಾರ.
ವಾಷಿಂಗ್ಟನ್ ಡಿ ಸಿನಲ್ಲಿ ಹೋದಾಗ ಸೋನ್ ಕಾಂಪ್ಲೆಕ್ಸ್ ಡಾಕ್ಟ್ರೇ ಬಂದಿದ್ರು, ನೋಡ್ಬಿಟ್ಟು ತುಂಬ ಚೆನ್ನಾಗಿ ತೆಗ್ದಿದ್ಯಮ್ಮ, ಎಲ್ಲ ಹಾಗೆ ಕರೆಕ್ಟಾಗಿದೆ ಅಂತ ಹೇಳಿದ್ರು. ಅದೊಂದು ನಮ್ಗೆ ಖುಷಿ. ಹಾಂ,
ಬಿಳಿಗಿರಂಗನ ಬೆಟ್ಟದ ಡಾಕ್ಟರ್ ಸುದರ್ಶನ್ ಕೂಡ ಈ ಸಿನಿಮಾ ನೋಡಿದ್ರು, ಆದರೆ ಅಮೆರಿಕಾದಲ್ಲಿ ನೋಡಿದ್ರು ಅವರು, ಎಲ್ ಎನಲ್ಲಿ.
ಎಲ್ಲಿ
ಅವರೊಂದು ಇಂಟರ್ವ್ಯೂ ಇದೆ, ಅವ್ರದ್ದು ಒಂದು ಶಾರ್ಟ್ ಬಂತು, ನೀವು ಅಲ್ಲಿ ನೋಡಿರ್ಬೋದು ಅದನ್ನು. ಅವ್ರ ಕಣ್ಣಲ್ಲಿ ನೀರು ಬಂತು ಅಂದರು. ಇಡೀ ಸಿನಿಮಾ ಆದಮೇಲೆ ಐ ನಾನು ಸಿನಿಮಾನೇ ನೋಡ್ತಾ ಇಲ್ಲ, ನೋಡಿಲ್ಲ ನಾನು ಭಾಳ ವರ್ಷ ವರ್ಷಗಳಿಂದ ಸಿನಿಮಾ ನೋಡಿಲ್ಲ, ಆದರೆ ಇದನ್ನು ನೋಡ್ತಾ ಇದ್ದಾಗ ನನ್ನ ಕಣ್ಣು ಬಹಳಷ್ಟು ಕಡೆ ತೇವ ಆಯಿತು, ಅಂದರೆ ಬಹಳಷ್ಟು ರಿಯಾಲಿಟಿನ ಹೇಳಿದೆ ಇದು, ಅಂಡ್ ಭಾಳ ಪಾಸಿಟಿವ್ ಆಗಿದೆ ಅನ್ನೋ ಮಾತನ್ನು ಡಾಕ್ಟರ್ ಸುದರ್ಶನ್ ಹೇಳಿದ್ರು.
ಆ, ಅಮ್ಮ, ಒನ್ ಕ್ವೆಶನ್ ಬಿಫೋರ್ ಪ್ರೊಡ್ಯೂಸರ್ನ ಮಾತಾಡ್ಸೋಕ್ಕಿಂತ ಮುನ್ನ, ಸ್ಕೂಲ್ ಮಕ್ಕಳಿಗೋಸ್ಕರ ಏನಾದರೂ ಸ್ಪೆಷಲ್ ಸ್ಕ್ರೀನಿಂಗ್ ವ್ಯವಸ್ಥೆ, ಐಡಿಯಾಸ್ ಏನಾದರೂ ಇದೆಯಾ?
ಗೌರ್ಮೆಂಟ್ ಮಕ್ಳಿಗೆಲ್ಲ ಫ್ರೀಯಾಗಿ ತೋರಿಸ್ಬೇಕು ಅಂತಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಪ್ರೈವೇಟ್ ಸ್ಕೂಲ್ ಅವ್ರಿಗೆಲ್ಲ ರಿಯಾಯಿತಿ ದರದಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆ ತೋರಿಸ್ಬೇಕು ಅಂತಿದ್ದೀನಿ. ನಾನು ಮತ್ತು ಲತಾ ಇಬ್ಬರು ಎಲ್ಲ ಕಡೆ ಸ್ಕೂಲ್ಸ್ಗೂ ಈಗಾಗಲೇ ಒಂದು ಇಪ್ಪತ್ತೈದು ಸ್ಕೂಲ್ಗೆ ಹೋಗಿದ್ದೀವಿ. ಯಾರು ಇಲ್ಲ ಅಂದಿಲ್ಲ, ಪ್ರಿನ್ಸಿಪಾಲ್ ಎಲ್ಲ ಎಸ್ ಎಸ್ ಅಂತಿದ್ದಾರೆ. ಅದನ್ನು ಥಿಯೇಟ್ರ್ ಕೊಡಿಸೋ ಜವಾಬ್ದಾರಿ ರಾಜು ಅವ್ರಿಗೆ ಬಿಟ್ಟಿದ್ದೀನಿ. ಅವರು ಯಾವತ್ತು ಕೊಡಿಸ್ತಾರೋ ಅವತ್ತು ಏನಿಲ್ಲ ಅಂದರೆ ಈಗಾಗಲೇ ನಾಲ್ಕು ವಾರಕ್ಕೆ ಬುಕ್ ಆಗಿಬಿಟ್ಟಿದೆ. ನಮ್ಮ ಸ್ಕೂಲ್ಸ್ಗೆ ಹೋಗಿ ಬಂದಿರೋದು. ಒಬ್ಬರು ಒಂದೂವರೆ ಸಾವಿರ ಜನ ಇದ್ದಾರೆ, ಒಬ್ಬರು ಐನೂರು ಇದ್ದಾರೆ, ಒಬ್ಬರು ಎರಡು ಸಾವಿರ ಜನ ಇದ್ದಾರೆ ಅಂದಿದ್ದಾರೆ. ಅವರೆಲ್ಲ ಒಪ್ಕೊಂಡಿದ್ದಾರೆ. ರಾಜು ಥಿಯೇಟ್ರ್ ಕೊಟ್ಟರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ, ಬರೀ ಒಂದು ಮಾರ್ನಿಂಗ್ ಶೋ ಅಷ್ಟೇ, ಮಧ್ಯಾಹ್ನ ಎಲ್ಲ ಪಾಪ ಮಕ್ಳನ್ನ ಕರ್ಕೊಂಬರೋಕ್ಕಾಗಲ್ಲ, ಅದರ ಮಾಡಿಸ್ತೀವಿ. ಆ ಜವಾಬ್ದಾರಿ ರಾಜು ಅವ್ರಿಗೆ ಕೊಟ್ಟಿದ್ದೀನಿ.
Thank you. ಈಗ ನಮ್ಮ ಕನ್ನಡ ಸಿನಿಮಾಗೆ.
ಸಸ್ಪೆನ್ಸ್.
ಅದೆಂಗೆ ನೋಡಿದ್ರ ಬುಲ್ ಬುಲ್ ಪಾಯಿಂಟ್ಗೆ ಇಡಬಾರ್ದು, ಆ ಥರ ಗುರಿ ಅಲ್ಲಿಡಬಾರ್ದು. ಓಕೆ, ಆ
ನೆಕ್ಸ್ಟ್ ಪಾರ್ಟ್ ಟು ತೆಗಿತೀವಿ, ಬರೋಣ ಸರ್.
ದಯವಿಟ್ಟು ಸ್ಕ್ರೀನಿಂಗಿಗೆ ಫಿಕ್ಸ್ ಮಾಡ್ತಾ ಇದ್ದೇವೆ, ಅದನ್ನು ಥಿಯೇಟ್ರು ಮತ್ತು ಇದನ್ನು ಗೊತ್ತಾಗ್ತಿದ್ದ ಹಾಗೇನೆ ಹೇಳ್ತೇನೆ. ದಯವಿಟ್ಟು ಸಿನಿಮಾಕ್ಕೆ ಬರಬೇಕು, ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಬನ್ನಿ, ನೀವು ಬನ್ನಿ, ಸಿನಿಮಾ ನೋಡಿ, ನಂತರ ಆ ಅನುಭವವನ್ನು ಶೇರ್ ಮಾಡ್ಕೊಳ್ಳೋಣ.
ಸರ್, ಮೇಡಮ್ ಮಾತಾಡ್ತಾ Chinnari mutta ಟೂ ಮಾಡೋಣ ಅನ್ನುವಂಥ ಪ್ಲಾನ್ ಇತ್ತು ಅಂತ ಹೇಳಿದ್ರು. ಸೊ ಇದೇನಾದ್ರೂ ಆ ಚಿನ್ನಾರಿ ಮುತ್ತನ್ಗೂ ಜೀನಿಯಸ್ ಮುತ್ತನ್ಗೂ ಏನಾದ್ರು ಲಿಂಕ್ ಇದೆಯಾ, ಬ್ರಿಡ್ಜ್ ಇದೆಯಾ?
ಲಿಂಕ್ ಅಂತೂ ಇದೆ, ಇಲ್ಲದಿದ್ರೆ genius mutta ಯಾಕಿದ್ದಾನೆ, ಜೀನಿಯಸ್ ಪುಟ್ಟ ಇರ್ಬೋದಾಯಿತು ಅಲ್ಲ, ಕೊಡ್ತೀನಿ.
ಯಾಕೆಂದರೆ ನಾನು ಎಷ್ಟೋ ಸಲ ನನ್ನ ಸೀರಿಯಲ್ಗಳ ಫೈನಲ್ ಔಟ್ಪುಟ್ ಅವರಿಂದಲೇ ಹೋಗ್ತಾಯಿತ್ತು. ನಾನು ಎಡಿಟೆಡ್ ವರ್ಷನ್ ಫೈನಲ್ ಟೆಲಿಕಾಸ್ಟ್ಗೆ ಹೋಗ್ತಾ ಇದ್ದಿದ್ದನ್ನು ನಾನು ನೋಡ್ತಾನೆ ಇರಲಿಲ್ಲ. ಯಾಕೆ ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ಶೂಟಿಂಗಲ್ಲಿ ಇರ್ತಿದ್ದೆ, ರಾತ್ರಿ ಸ್ಕ್ರಿಪ್ಟಲ್ಲಿ ಇರ್ತಿದ್ದೆ. ಫೈನಲ್ ಎಡಿಟೆಡ್ ವರ್ಷನ್ ಯಾವುದು ನನಗೆ ಹೆಸರು ತಂದುಕೊಟ್ಟಿದೆ, ಸಂಕ್ರಾಂತಿ ಇರ್ಬೋದು, ಇನ್ನೊಂದಿರ್ಬೋದು, ನೀವು ಎಲ್ಲ ಸೀರಿಯಲ್ಗಳನ್ನ ಗಮನಿಸಿದಾಗ ಅದರ ಹಿಂದೆ ಮಹಾಮಾಯಿ, ಅದರ ಹಿಂದೆ she was the director. ಹಾಗಾಗಿ ಅದನ್ನು ಧೈರ್ಯವಾಗಿ ಹೇಳಬಲ್ಲೆ.
ಹದಿನೈದು ವರ್ಷಗಳಿಂದನೇ ಆ ಡೈರೆಕ್ಷನ್ ಮಾಡ್ಬೇಕಾಗಿತ್ತು ಅಂದರು, ಇಷ್ಟು ವರ್ಷಗಳು ಮುಂದೆ ಯಾಕಂದದು ಡೈರೆಕ್ಷನ್ ಮಾಡ್ತೀನಿ ಅಂದಾಗ ನಿಮ್ಗೆ ಏನ್ ಅನಿಸ್ತು ಸರ್?
ಯಾವತ್ತೂ ಮಾಡ್ತೀನಿ ಅಂತ ಹೇಳಿಲ್ಲ. ಮಾಡು ಮಾಡು ಅಂದಾಗ ನಾ ಮಾಡಲ್ಲ, ನಿಮ್ಮ ಬೆನ್ನೆಲುಬಾಗಿ ಇರ್ತೀನಿ ಅಂತ ಹೇಳಿದ್ದೆ. ಇವಾಗ ಲತಾಗೋಸ್ಕರ ಮಾಡಿದ್ದು, ಅವನ ಮಗಂಗೋಸ್ಕರ.
ಅದರಿಂದ
ಇವತ್ತಿಗೂ ಅವ್ರ ಹಿಂದೆ ನಾನು ಇರ್ತೀನಿ, ವರ್ಕ್ ಮಾಡ್ಕೊಂಡು.
ಅದರಿಂದ ನನ್ನ ಎಲ್ಲ ಸಿನಿಮಾಗಳಲ್ಲಿ ನನ್ನ ಹಿಂದೆ ಕೆಲಸ ಮಾಡುವ ಒಂದು ಅದ್ಭುತವಾದ ಶಕ್ತಿಗಳಿದೆ. ಅದು ನನ್ನ ವೈಫು, ನನ್ನ ಮಗ ಹುಷಾಲ್, ಸಾಕಷ್ಟು ಜನ ಪ್ರತಿಭಾ ಅಂದ ಟೀಮ್ ಇರುತ್ತೆ ಯಾವಾಗಲೂ. ಅದರಲ್ಲೂ ಸ್ಕ್ರಿಪ್ಟ್ ಟೀಮ್ ಅಂತ ಏನು ಕರಿತಾನೆ, ಅದಂತೂ ಬಹಳ ಅದ್ಭುತವಾದ ಟೀಮು. ಮೊದಲು H S V, B R L, Vyasarao, ದೊಡ್ಡರಂಗೇಗೌಡರು, ಈ ರೀತಿ ಒಂದು ಅಶ್ವಥ್, ಸಿ ಅಶ್ವಥ್. ಸೊ ಯಾವಾಗಲೂ ಚಲನಚಿತ್ರ ಆಗೋದು ಒಂದು ಸಾಂಘಿಕ ಕೆಲಸದಿಂದ, ಸಂಘಟಿತವಾಗಿ ಕೆಲಸದಿಂದ. ಒಬ್ಬನೇ ಮಾಡ್ತೀನಿ, ನಾನೊಬ್ಬನೇ ಬರೆದ್ಬಿಟ್ಟೆ, ನಾನೊಬ್ಬನೇ ಡೈರೆಕ್ಟ್ ಮಾಡಿಬಿಟ್ಟೆ ಅಂತ ನಾನಂತೂ ಹೇಳಲ್ಲ.
ತುಂಬಾ ಹಿರಿಯರಿದ್ದೀರಿ ಸರ್, ಇವ ಈ ಇದಕ್ಕೆ ಸಂಬಂಧ ಇಲ್ಲ, ಆದ್ರೂ ಒಂದು ಕೇಳ್ತೀನಿ. ಇವತ್ತಿನ ಚಿತ್ರರಂಗದ ಪರಿಸ್ಥಿತಿ, ನೀವು ಯಾಕಂದ್ರೆ ತುಂಬಾ ಹಿರಿಯರು, ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ, ಎಂತೆಂಥ ಸಿನಿಮಾಗಳು ಮಾಡಿದ್ರು ಎಲ್ರಿಗೂ ಗೊತ್ತಿರುವಂತಹದ್ದು. ಇವತ್ತಿನ ಚಿತ್ರರಂಗದ ಪರಿಸ್ಥಿತಿಗೆ ಏನ್ ಹೇಳ್ತೀರಾ?
ಭಾಳ ಚೆನ್ನಾಗಿದೆ. ಈಗೂ ಯೋಚನೆ ಮಾಡ್ಬೋದು, ಹೀಗೂ ಯೋಚನೆ ಮಾಡ್ಬೋದು. ಭಾಳ ಚೆನ್ನಾಗಿದೆ,
ಜನ ಬರ್ತಾ ಇದ್ದೇ ಇರುವಂತದ್ದು ಸರ್.
ಭಾಳ ಚೆನ್ನಾಗಿದೆ ಅದು ಕೂಡ. ಯಾಕೆಂದರೆ ಯಾವಾಗಲೂ ಒಂದು ಗ್ರಾಫ್ ಬೇಕಾಗತ್ತೆ, ಅದು ಪೂರ್ತಿಯಾಗಿ ಬೀಳಬೇಕು, ಆವಾಗ ಮತ್ತೆ ಹೇಳುತ್ತೆ. ಪ್ರತಿಯೊಂದರಲ್ಲೂ ಅದೇ ಸರ್ಕಲ್ ಅಲ್ವಾ, ಆ ಸರ್ಕಲನ್ನು ಅದು ದಾಟ್ತಾ ಇದೆ. ಆ್ಯಂಡ್ ಯಾವಾಗಲೂ ಆಶಾಭಾವನೆಯಿಂದನೇ ಕೆಲಸ ಮಾಡಬೇಕು. ನಾಳೆಗಳಿದೆ ಅನ್ನೋ ನಂಬಿಕೆ ಮೇಲೆ ನಮ್ಮ ಜೀವನ ಇರೋದು. ಅದರಿಂದ ನಾಳೆ ಭಾಳ ಅದ್ಭುತವಾದ ಸಿನಿಮಾ ಬರುತ್ತೆ ಅನ್ನೋ ಗ್ಯಾರಂಟಿ ಅಂತೂ ಕನ್ನಡ ಚಿತ್ರರಂಗಕ್ಕಿದೆ. ತುಂಬ ತುಂಬ ವಂದನೆಗಳು. ನಮಸ್ಕಾರ.